ಪ್ರಮೇಹ ಅಂದರೆ ನಮ್ಮ ಆಯುರ್ವೇದದಲ್ಲಿ ಈ ಡಯಾಬಿಟೀಸ್ಗೆ ನಾವು ಹೋಲಿಸ್ಬೋದು. ನಮ್ಮಲ್ಲಿ ಹತ್ತು ಥರದ್ದು ಟೋಟ್ಲಾಗಿ ದೋಷದ ಪ್ರಕಾರ, ವಾತಪಿತ್ತ ಕಫದ ಪ್ರಕಾರ ಇಪ್ಪತ್ತು ವೆರೈಟಿ ಪ್ರಮೇಹಗಳಿದೆ. ಹತ್ತು ಕಫದ ವೆರೈಟಿ, ಆರು ಪಿತ್ತದ ವೆರೈಟಿ, ನಾಲ್ಕು ವಾತದ ವೆರೈಟಿ. ಇದರಲ್ಲಿ ಮಧುಮೇಹ ಅಂತ ಒಂದು ಬರುತ್ತೆ. ಈ ಮಧುಮೇಹ ಈ ಡಯಾಬಿಟೀಸ್ ಮೆಲೈಟಸ್ ಅನ್ನೋದಕ್ಕೆ ನಾವು ಕಂಪೇರ್ ಮಾಡಬಹುದು. ಇದು ಹಾಗೂ ಮಾನಸಿಕ ರೋಗ, ಇದಕ್ಕೆ ಸಾಕಷ್ಟು ಕನೆಕ್ಷನ್ ಇದೆ. ಮನೋರೋಗದಲ್ಲಿ ಕೆಲವು ಸಲ ಮನೋರೋಗದಿಂದನೂ ಡಯಾಬಿಟೀಸ್ ಆಗೋಕ್ಕೆ ಚಾನ್ಸಸ್ ಉಂಟು. ಕೆಲವು ಸಲ ಡಯಾಬಿಟೀಸ್ ಬಂದಿದ ಮೇಲೆ ಕೆಲವು ಸಲ ಬ್ಲಡ್ ಶುಗರ್ ಲೆವೆಲ್ಸು ಇದೆಲ್ಲ ಕಂಟ್ರೋಲ್ ಆಗದೆ ಇರುವಾಗ ಈ ಆ್ಯಂಗ್ಸೈಟಿ ಅಥವಾ ಬೇಜಾರಾಗೋದು, ಡಿಪ್ರೆಷನ್ ಆಗೋದು, ಇದೂ ಕೂಡ ಚಾನ್ಸ್ ಉಂಟು. ನನ್ನ ಪ್ರೈವೇಟ್ ಪ್ರಾಕ್ಟೀಸಲ್ಲಿ ಈ ಈ ತುಂಬ ಯಂಗ್ ಪೇಷಂಟ್ಸ್ ಬಂದಾಗ ಸಾಕಷ್ಟು ಆ್ಯಂಗ್ಸೈಟಿ, ಡಿಪ್ರೆಷನ್ ಹೊಟ್ಟೋಗಿರ್ತಾರೆ. ಅವ್ರ ಆಫೀಸಲ್ಲಿ ಅವರು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡಿರ್ತಾರೆ, ಅದರಲ್ಲಿ ಸಕ್ಕರೆ ಜಾಸ್ತಿ ಇದೆ ಅಂತ ಇರುತ್ತೆ, ತುಂಬ ಭಯದಲ್ಲಿ ಒಳಗೋಗ್ಬಿಟ್ಟಿರ್ತಾರೆ. ನಂದು ಇನ್ನೂ ಒಂದು ಪೇಷಂಟ್ ನೆನಪಿದೆ, ಅವನದು ಇವಾಗ six point five H B A one C ಕೆಳಗಡೆ ಇತ್ತು ಅಂದರೆ ನಾರ್ಮಲ್ ಇರುತ್ತೆ. ಆರು ಆರರಿಂದ ಆರು ಪಾಯಿಂಟ್ ಐದು ಇತ್ತು ಪ್ರೀ ಡಯಾಬಿಟಿಕ್ ಅಂತ ಕರೀತಾರೆ. ಸೊ ಅವನದು ಸಿಕ್ಸ್ ಪಾಯಿಂಟ್ ತ್ರೀನೋ ಏನೋ ಇತ್ತು. ಅವ್ನಿಗೆ ಎಷ್ಟು ಗಾಬರಿ ಹೋಗಿತ್ತು ಅಂದರೆ, ಅವ್ನು ಬಂದು ನನಗೆ ತುಂಬ ಪೀಡಿಸ್ತಾ ಇದ್ದ, ಡಾಕ್ಟ್ರೇ ನನಗೆ ಯಾವ್ದಾರು ಆಯುರ್ವೇದಿಕ್ ಗಿಡಮೂಲಿಕೆಗಳೇನಾರ ಇದ್ದರೆ ಕೊಡಿ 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 ಅಂತ. ನಾನಪ್ಪ ನಿಂದು ಶುಗರ್ ನಾರ್ಮಲ್ ಆಗಿದೆ, ನೀನು ಸುಮ್ಮನೆ ವಾಕಿಂಗ್ ಮಾಡು, ಒಂದು ಸ್ವಲ್ಪ ಡಯಟ್ ಮಾಡು, ನೀನು ಸರಿ ಹೋಗುತ್ತೆ ಅಂತ ಹೇಳಿದ್ರೇನು ಕೂಡ ಅವನು ತುಂಬ ಒತ್ತಾಯ ಮಾಡ್ದ. ನಾನು ಒಂದು ಸಪ್ಲಿಮೆಂಟ್ ಕೊಟ್ಟಿದ್ದೆ, ಅವಾಗ ಇನ್ನೂ ನೆನಪಿದೆ. ಅವನು ಆ ವಾಕಿಂಗು ಡಯಟು ಎಷ್ಟು ಸೀರಿಯಸ್ ಆಗಿ ತೊಗೊಂಡ ಅಂದರೆ, ಒಂದು ತಿಂಗಳ ನಂತರ ಒಂದು ಆರರಿಂದ ಎಂಟು ಕೆ ಜಿ ಕಮ್ಮಿ ಆಗಿ ಹೋಗ್ಬಿಟ್ಟಿದ್ದ, ಒಂದು ಸ್ಟ್ರೆಸ್ಸಲ್ಲಿ, ಪ್ಲಸ್ ಅವನಿಗೆ ಒಂದು ಪ್ರೀ ಡಯಾಬಿಟಿಕ್ ಬಂದ್ಬಿಟ್ಟಿದೆ ಅಂತ ಒಂದು ಭಯದಲ್ಲಿ. ಸೊ ನಾವು ಹಿಂಗೆ ನೋಡ್ಬೋದು, ಕೆಲವು ಸಲ ಏನಾಗುತ್ತೆ, ಈ ಒಂದು ಡಾಕ್ಟರ್ ಡಯಾಗ್ನೋಸಿಸ್ ಕೂಡ ಪೇಷಂಟ್ಸ್ ಮೇಲೆ ಹೆಂಗೆ ಮನಸ್ಸು ಮೇಲೆ ತುಂಬ ಅಭಿಪ್ರಾಯಗಳಾಗತ್ತೆ, ಪ್ರೆಷರ್ ಆಗತ್ತೆ, ಸ್ಟ್ರೆಸ್ ಕಾಸ್ ಮಾಡುತ್ತೆ ಅಂತ. ನಮ್ಮ ayurveda ರೀತಿಯಲ್ಲಿ ನಾವು ನೋಡೋಕ್ಕೆ ಹೋಗಬೇಕು ಅಂದರೆ, ಈ ಪ್ರಮೇಹ ಬರೋದ್ರಿಂದ ದೇಹದ್ದು ಎಲ್ಲ ಥರದ ಧಾತುಗಳಿಗೂ ಎಫೆಕ್ಟ್ ಆಗತ್ತೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಧಾತುಗಳಿಗೆಲ್ಲ ಎಫೆಕ್ಟ್ ಆಗತ್ತೆ. ಅಸ್ಥಿ ಧಾತುಗೆ ಮಾತ್ರ ಕಮ್ಮಿ ಎಫೆಕ್ಟ್ ಆಗತ್ತೆ. ನಮ್ಮಲ್ಲಿ ಸೌಮ್ಯ ಧಾತುಗಳಂತ ಇದೆ, ಕ್ರೂರ ಧಾತುಗಳು ಅಂತ ಇವೆ. ಅಂದರೆ ಹಾರ್ಡ್ ಟಿಶ್ಯೂಸ್ ಅಂತ. ಇದರಲ್ಲಿ ಒಂದು ಅಸ್ಥಿಧಾತು ಹಾರ್ಡು, ಅದಕ್ಕೆ ಒಂದು ಸ್ವಲ್ಪ ಎಫೆಕ್ಟ್ ಕಮ್ಮಿ ಅಂತ ನಮ್ಮ ayurveda ಹೇಳುತ್ತೆ. ಈ ಸಾಫ್ಟ್ ಟಿಶ್ಯೂಸ್ ಇರೋದ್ರೆಲ್ಲ ಎಫೆಕ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳುತ್ತೆ. ಹಾಗೆ ನಮ್ಮ ಬ್ರೇನು ಕೂಡ ಅದರಲ್ಲಿ ಸಕ್ಕರೆ ಅಂಶ ರಕ್ತದಲ್ಲಿ ಜಾಸ್ತಿ ಆಗೋದ್ರಿಂದ ಇಲ್ಲಿರೋ ಧಾತುಗಳಿಗೆ ಅದಕ್ಕೆಲ್ಲ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಇದನ್ನು ಮ್ಯಾನೇಜ್ ಮಾಡೋದು ಹೆಂಗೆ ಅಂದರೆ, ನಮ್ಮ ಆಯುರ್ವೇದದಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಗಿಡಮೂಲಿಕೆಗಳಿದೆ ಈ ಆ್ಯಂಗ್ಸೈಟಿ ಡಿಪ್ರೆಷನ್ನ ಕಮ್ಮಿ ಮಾಡೋದಕ್ಕೆ. ನಮ್ಮಲ್ಲಿ ಸಾಕಷ್ಟು ಥೆರಪಿಗಳಿದೆ. ಒಂದು, ನಾವು ಸಿಂಪಲ್ ಶಿರೋ ಅಭ್ಯಂಗ ಮಾಡೋದು ತುಂಬ ಒಳ್ಳೆಯದು. ಅಂದರೆ ತಲೆಗೆ ಎಣ್ಣೆ ಹಾಕ್ಕೊಂಡು ಮಸಾಜ್ ಮಾಡೋದು ಕೂಡ ಸಾಕಷ್ಟು ಒಳ್ಳೆಯದು. ಈ ಮಧುಮೇಹ ವ್ಯಕ್ತಿಗಳಲ್ಲಿ ದೊಡ್ಡ ಸಮಸ್ಯೆ ಏನು ಅಂದರೆ ನಿದ್ದೆ ಬರದೇ ಇರೋದು. ಯಾಕಂದರೆ ರಾತ್ರಿ ಎಲ್ಲ ಎದ್ದೇಳ್ತಾ ಇರ್ತಾರೆ, ಯೂರಿನೇಷನ್ಗೆ ಹೋಗಬೇಕು ಅಂತ, ನಿದ್ದೆ ಬರಲ್ಲ, ನಿದ್ದೆ ತುಂಬ ಡಿಸ್ಟರ್ಬ್ಡ್ ಆಗಿರುತ್ತೆ. ಆ ಡಿಸ್ಟರ್ಬ್ ಸ್ಲೀಪ್ ಏನು ಮಾಡಿಬಿಡುತ್ತೆ, ಬೆಳಗ್ಗೆ ಒಂದು ಸ್ವಲ್ಪ ಮನಸ್ತಾಪಗಳು, ಕೋಪ ತಾಪಗಳು ಅಥವಾ ಆ್ಯಂಗ್ಸೈಟಿ ಡಿಪ್ರೆಷನ್ಗಳು ಇದಕ್ಕೆ ಒಂದು ದೊಡ್ಡ ಕಾರಣ ಆಗುತ್ತೆ. ನೀವು ಪಾಪ ಮಾಡರ್ನ್ ಡಾಕ್ಟ್ರ್ ಹತ್ರ ಹೋದಾಗ ಅವರು ಮಾತ್ರೆಗಳು ಕೊಟ್ಬಿಡ್ತಾರೆ ಸ್ಲೀಪು ಸಪೋರ್ಟ್ ಮಾಡೋದಕ್ಕೆ. ಅದ್ರ ಬದಲು ಆಯುರ್ವೇದದ್ದು ಕೆಲವು ನ್ಯಾಚುರಲ್ ರೆಮಿಡೀಸು ತಾವು ಪಾಲಿಸ್ಬೋದು. ಒಂದು ಸಿಂಪಲ್ ಆಗಿರೋದು ಹೇಳಿರೋದು ನಾನು, ಪಾದಕ್ಕೆ ಹಾಗೂ ತಲೆಗೆ ಎಣ್ಣೆ ಹಚ್ಕೊಳ್ಳೋದು. ಪ್ರತಿ ದಿವಸ ರಾತ್ರಿ ಮಲ್ಗೋಕ್ಕೆ ಮೊದಲು ಪಾದಕ್ಕೆ ಮತ್ತು ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋದು. ಇದರಿಂದ ಏನಾಗುತ್ತೆ ಅಂದರೆ ನರ್ವ್ಸ್ ಎಲ್ಲ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಇನ್ನೂ ದೊಡ್ಡ ಮಟ್ಟಕ್ಕೆ ನಿಮ್ಮ ನಿದ್ದೆ ಸಮಸ್ಯೆ ಏನಾರ ಇತ್ತು ಅಂದರೆ ಬಂದು ಶಿರೋಧಾರ ಮಾಡಿಸ್ಕೊಳ್ಳಿ. ನಾವು ಆಯುರ್ವೇದದಲ್ಲಿ ಶಿರೋಧಾರ ಶುರು ಮಾಡಿದಾಗ ಐದು ನಿಮಿಷದಲ್ಲಿ ಗೊರಕೆ ಹೊಡೆಯೋಕ್ಕೆ ಶುರು ಮಾಡ್ತಾರೆ ಪೇಷಂಟ್ಸು. ಯಾಕಂದರೆ ಆ ಥರ ಒಂದು ಲೆವೆಲ್ ನಿದ್ದೆ ಕರ್ಕೊಂಡು ಹೊಟ್ಟೋಗ್ಬಿಡುತ್ತೆ ಶಿರೋಧಾರ. ಸೊ ಈ ನಿದ್ದೆ ಸಮಸ್ಯೆ ಸಾಲ್ವ್ ಮಾಡೋದ್ರಿಂದ ಆ್ಯಂಗ್ಸೈಟಿ ಡಿಪ್ರೆಷನ್ ಕೂಡ ಅದನ್ನು ಸರಿಪಡಿಸ್ಬೋದು. ಇನ್ನು ನಿಮಗೆ ಸಮಸ್ಯೆ ಡಿಪ್ರೆಷನ್ ಹಾಗೂ ಆ್ಯಂಗ್ಸೈಟಿ ತುಂಬ ಇತ್ತು ಅಂದಾಗ ನಿಮ್ಮ ಡಾಕ್ಟ್ರ್ ಹತ್ರ ನೀವೇನು ಔಷಧಿ ತೊಗೊತಾ ಇದ್ದೀರಾ ಅದ್ರದ್ದು ಕ್ಲಾರಿಫಿಕೇಷನ್ ತೊಗೊಳ್ಳಿ. ಅದ್ರದ್ದು ಏನಾರು ಇದ್ದರೆ ಡಾಕ್ಟ್ರ್ ಜೊತೆ ಓಪನ್ ಆಗಿ ಡಿಸ್ಕಸ್ ಮಾಡ್ಕೊಳ್ಳಿ. ಮತ್ತೊಂದು ಒಳ್ಳೆ ಮನೆಮದ್ದು ನಾನು ಏನೇನು ಹೇಳ್ಬೋದು ಅಂದರೆ ಬ್ರಾಹ್ಮಿ ಎಲೆಗಳು. ಈ ಬ್ರಾಹ್ಮಿ ಎಲೆಗಳು ನಮ್ಮಲ್ಲಿ ಒಂದು ಎರಡು ಜಲಬ್ರಾಹ್ಮಿ ಮತ್ತು ರೆಗ್ಯುಲರ್ ಬ್ರಾಹ್ಮಿ ಇದು ಅಂತಲೂ ಬರುತ್ತೆ ನಮ್ಮದು. ಈ ಸೆಂಟೆಲ್ಲ ಏಷಿಯಾಟಿಕಾ ಮತ್ತು ಮತ್ತು ಬಕೋಪಾ ಮೊನೇರಿ ಅಂತ ಎರಡು ಗಿಡಮೂಲಿಕೆಗಳು ಬರುತ್ತೆ. ಯಾವ್ದಾರ ಒಂದರಲ್ಲಿ ಒಂದು ತೊಗೊಂಡು ಅದ್ರದ್ದು ಚಟ್ನಿ ಅಥವಾ ತಂಬುಳಿ ಮಾಡಿಕೊಂಡು ಸೇವನೆ ಮಾಡಿ, ಅಥವಾ ಅದನ್ನೇ ಜ್ಯೂಸ್ ತೊಗೊಳ್ಳಿ, ತುಂಬ ಒಳ್ಳೆಯದು. ಸಾಕಷ್ಟು ಮನಸ್ಸಲ್ಲಿ ಆಗ್ತಾ ಇರೋ ತಳಮಳಗಳು ಕಂಟ್ರೋಲಿಗೆ ಬರುತ್ತೆ, ಲವಲವಿಕೆ ಜಾಸ್ತಿ ಆಗುತ್ತೆ, ಮನಸ್ಸಲ್ಲಿ ಒಂದು ಖುಷಿ ಜಾಸ್ತಿ ಆಗುತ್ತೆ, ಟೆನ್ಷನ್ನು ಸ್ಟ್ರೆಸ್ಸು ಕಮ್ಮಿ ಆಗುತ್ತೆ. ಪ್ರಮೇಹ ಅನ್ನೋದು ಒಂದು ದೀರ್ಘಕಾಲಿಕ ರೋಗ. ಇದರಿಂದ ನೀವು ರೆಡಿ ಆಗಬೇಕು, ಇದನ್ನು ಡೀಲ್ ಮಾಡ್ಕೊಂಡು ಹೋಗೋದಕ್ಕೆ ಲೈಫ್ ಪೂರ್ತಿ. ಸೊ ಇದು ನೆನ್ಪಿಟ್ಕೊಂಡಿರಿ. ನೀವು ಬರೀ ಆಯುರ್ವೇದಕ್ಕೆ ಫಸ್ಟ್ ಟೈಮ್ ನೀವು ಡಯಾಗ್ನೋಸ್ ಆದಾಗ ಬಂದರೆ ಖಂಡಿತವಾಗ್ಲೂ ಅದನ್ನು ಮ್ಯಾನೇಜ್ ಮಾಡಿ ರಿವರ್ಸ್ ಅಂತ ನೋ ನೋಡ್ಕೊಬೋದು ಸ್ವಲ್ಪ ನೀವು ಡಯಾಬಿಟೀಸ್ನ. ಸೊ ಡಯಟು ಹಾಗೂ ಎಕ್ಸಸೈಸು. ಆದರೆ ಇದು ದೀರ್ಘಕಾಲಿಕ, ನಮ್ಮಲ್ಲೂ ಇದನ್ನು ಮಹಾವ್ಯಾಧಿ ಅಂತ ಕರಿತೀವಿ ನಾವು. ಮಹಾರೋಗಗಳಲ್ಲಿ ಒಂದು ಪ್ರಮೇಹ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ತಿಳ್ಕೊಳ್ಳೋಣ ಡಯಾಬಿಟೀಸ್ ಹಾಗೂ ಮತ್ತೊಂದು ಕಾಯಿಲೆಗೆ. ಅಲ್ಲಿವರೆಗೂ ನಮಸ್ಕಾರ.